Hi everyone, welcome to Gouthami Computers. ಇಲ್ಲಿ ನೋಡ್ಬೋದು ನೀವು, ಬ್ಲೂ ಕಲರ್ ಸ್ಯಾರಿಗೆ ಯೆಲ್ಲೋ ಕಲರ್ ಬ್ಲೌಸ್ ತಗೊಂಡು ಇವರು ಮಗ್ಗಂ ವರ್ಕ್ ಮಾಡಿಸಿದ್ದಾರೆ. ವರ್ಕ್ ಎಲ್ಲ ಚೆನ್ನಾಗಿ ಬಂದಿದೆ, ಸ್ಲೀವ್ಸ್ ಎಲ್ಲ ಚೆನ್ನಾಗಿದೆ. ಬಟ್ ಇವ್ರು ಮಾಡಿರೋ ಮಿಸ್ಟೇಕ್ ಏನು ಅಂದರೆ, ಸ್ಯಾರಿಲಿರೋ ಬ್ಲೌಸ್ನೇ ರೆಡಿ ಮಾಡಿಸಿರೋದು. ಇಲ್ಲಿ ನೋಡ್ಬೋದು ನೀವು, ಬ್ಲೌಸ್ ಎಲ್ಲ ಹೋಗ್ಬಿಟ್ಟಿದೆ. ಇದು ಈ ಥರ ಆಗಿದೆ ಎಲ್ಲ. ಇದನ್ನು ಯೂಸೂ ಮಾಡೋಕ್ಕಾಗಲ್ಲ, ಯಾಕೆಂದರೆ ಈ ಸ್ಯಾರಿಲಿರೋ ಬ್ಲೌಸ್ಗಿಂತ ಪ್ಲೇನ್ ತೊಗೊಂಡು ಇವ್ರು ವರ್ಕ್ ಮಾಡಿಸಿದ್ರೆ ಇದು ಯೂಸ್ ಆಗ್ತಿತ್ತು. ಹೆವಿ ಕಾಸ್ಟ್ ಇಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಬ್ಯಾಂಗ್ಳೂರ್ ಕಸ್ಟಮರ್ದು. ಇದು ಆ್ಯಕ್ಚುಲಿ ನನ್ನ ಹತ್ರ ಮಾಡಿಸಿಲ್ಲ, ಅವರು ಮೊದಲೇ ಮಾಡಿಸ್ಕೊಂಡಿದ್ರು. ಇವಾಗ ಇದಕ್ಕೆ ಪ್ಲೇನ್ ಅವರೇ ಕಳಿಸಿದ್ದಾರೆ ಬ್ಲೌಸು. ಸಿಂಪಲ್ ಆಗಿ ಡಿಸೈನ್ ಮಾಡಿ ಮೇಡಮ್, ಹೆವಿ ಬೇಡ, ಯಾಕಂದ್ರೆ ಆಲ್ರೆಡಿ ನಾನು ಮಾಡಿಸ್ಕೊಂಡು ಹಾಳಾಗಿದೆ ಅದು ಬ್ಲೌಸು, ಅದಕ್ಕೆ ಕಂಪ್ಯೂಟರ್ ವರ್ಕ್ ಮಾಡಿಸ್ತಿದ್ದೀನಿ ಅಂತ ಹೇಳಿದ್ದಾರೆ. ಇದಕ್ಕೆ ಈ ಥರ ಸಿಂಪಲ್ ಆಗಿ ಕೇಳಿದ್ದವರು. ಬ್ಯಾಕ್ ಈ ಥರ ಬ್ಲೂ ಆ್ಯಂಡ್ ಗೋಲ್ಡ್ ಕಲರ್ ಕಾಂಬಿನೇಷನಲ್ಲಿ ಲೀವ್ಸು ಫ್ಲವರ್ಸು ಎರಡು ಮ್ಯಾನೇಜ್ ಆಗೋ ಥರ ಸಿಂಪಲ್ ಆಗಿರೋ ಬ್ಲೌಸ್ ರೆಡಿ ಮಾಡಿದ್ವಿ. ಇದು ಸ್ಟಿಚಿಂಗ್ ಅವರೇ ಮಾಡಿಸ್ಕೊತಾರೆ. ಇದು ಡಿಸ್ಪ್ಯಾಚ್ ಮಾಡಬೇಕು. ಸ್ಯಾರಿ ಬಂದ್ಬಿಟ್ಟು ಬ್ಲೂ ಆ್ಯಂಡ್ ಯೆಲ್ಲೋ ಕಾಂಬಿನೇಷನ್ನು. ಸ್ಯಾರಿ ತುಂಬ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಲೋಕಲ್ ಕಸ್ಟಮರ್ದೆ ಸ್ಯಾರಿ. ಈ ಥರ ಒಂಥರ light pink, onion pink colour ಇದೆ ಸ್ಯಾರಿ. ಇದಕ್ಕೆ ಪ್ಯಾರೆಟ್ ಗ್ರೀನ್ ಕಲರ್ ಬ್ಲೌಸ್ ಬಂದಿದೆ. ಇದಕ್ಕೆ ಅವರು ಸಿಂಪಲ್ ಆಗಿರೋ ಡಿಸೈನೇ ಬೇಕು ಅಂತ ಹೇಳಿದರು. ಈ ಥರ ಲೀವ್ಸ್, ಒಂದು ಆನಿಯನ್ ಪಿಂಕ್ ಕಲರ್ ಆ್ಯಂಡ್ ಒಂದು ಗೋಲ್ಡ್ ಕಲರ್ ಲೀವ್ಸ್ ಈ ಥರ ಮಾಡಿದ್ದೀವಿ. ಸಿಂಪಲ್ ಡಿಸೈನ್ ಇದೂ. ಬ್ಯಾಕ್ ಬಂದು ಈ ಥರ ಬಂದಿದೆ. ಆ್ಯಂಡ್ ನೆಕ್ಸ್ಟ್ ಸೇಮ್ ಡಿಸೈನೇ ಇನ್ನೊಂದು ಅವ್ರದ್ದೇ ಇನ್ನೊಂದು ಬ್ಲೌಸು. ಇದು ಪ್ಯಾರೆಟ್ ಗ್ರೀನ್ ಕಲರ್ಗೆ ಒಂಥರ ರೆಡಿಶ್ ಪಿಂಕ್ ಕಲರ್ ಬಂದಿದೆ ಬ್ಲೌಸು. ಇದಕ್ಕೂ parrot green and gold colour ಕಾಂಬಿನೇಷನಲ್ಲಿ ಮಾಡಿದ್ದೀವಿ. ಇದನ್ನು ಸಿಂಪಲ್ ಸಿಂಪಲ್ ಆಗಿ ಕೇಳೋರ್ಗು ಸಿಂಪಲ್ ವರ್ಕ್ಸ್ನು ಅವೈಲಬಲ್ ಇದೆ, ಹೆವಿನೂ ಅವೈಲಬಲ್ ಇದೆ. ಆ ನೆಟ್ ಮೇಲೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ರೀತಿ ವರ್ಕ್ನು ಅವೈಲೇಬಲ್ ಇದೆ. ಆರಿ ವರ್ಕ್ ಕೂಡ ಮಾಡ್ತಾ ಇದ್ದೀವಿ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಕಾಪರ್ ಆ್ಯಂಡ್ ಸಿಲ್ವರ್ ಬುಟೀಸ್ ಬಂದಿದೆ. ಅಲ್ಲಲ್ಲಿ ಬುಟೀಸ್ ಕೊಟ್ಟಿದ್ದಾರೆ, ಜಸ್ಟ್ ಸಿಲ್ವರ್ ಸ್ವಲ್ಪ ಇದೆ. ಇದು ಬಂದ್ಬಿಟ್ಟು ಇದನ್ನು ಲೋಕಲ್ ಕಸ್ಟಮರ್ದೆ. ಹಾಫ್ ಸ್ಲೀವ್ಸ್ಗೆ ಲೈನ್ಸ್ ಬರಬೇಕು ಅಂತ ಹೇಳಿ ಕೇಳಿದ್ರು ಅವರು. ಇದಕ್ಕೆ ಈ ಥರ ಡಿಸೈನ್ ಮಾಡಿದ್ವಿ. ಇಲ್ಲಿ ನೋಡ್ಬೋದು ನೀವು ಡಿಫ್ರೆನ್ಸ್. ಇದು ಬುಟೀಸ್ ಮೇಲೆ ಮಾಡಿದ್ವಿ, ಅಷ್ಟೊಂದು ಲುಕ್ ಬಂದಿಲ್ಲ. ಇದು ಪ್ಲೇನ್ ಮೇಲೆ ವರ್ಕ್ ಮಾಡಿದ್ವಿ. ಸಿಂಪಲ್ ಆದ್ರೂ ತುಂಬ ಚೆನ್ನಾಗಿ ಬಂದಿದೆ. ಇದು ಸ್ವಲ್ಪ ಹೆವಿ ಆದ್ರೂ ಪ್ಲೇನ್ ಮೇಲೆ ಮಾಡಿದರೆ ಚೆನ್ನಾಗಿರ್ತಿತ್ತು. ಬಟ್ ನಾವು ಕಸ್ಟಮರಿಗೆ ಹೇಳ್ತೀವಿ, ಸ್ವಲ್ಪ ಸಜೆಷನ್ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಇಷ್ಟು ಅಮೌಂಟ್ ಇಟ್ಟಿರ್ತಾರಲ್ಲ, ಇನ್ನೊಂದು ಸ್ವಲ್ಪಕ್ಕೆ ಆಲೋಚನೆ ಮಾಡಿದರೆ, ಇವಾಗ ನೋಡಿದ್ರಲ್ಲ ಮಗ್ಗಂ ವರ್ಕ್ ಬ್ಲೌಸ್ ಆ ಥರ ಆಗುತ್ತೆ. ನಿಮಗೆ ಈ ವಿಡಿಯೋ ಯಾವ ಥರ ಅನಿಸ್ತು, ಇದರಲ್ಲಿ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. Thank you for watching, friends.